ಪ್ರಜಾಮತ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಭಾರತೀಯ ಭೀಮಸೇನೆ ಬಾಲ್ಕಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ರಾಷ್ಟ್ರಮಟ್ಟದ ಒಂದು ಒಳ್ಳೆಯ ಸಂಘಟನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸುಗಳನ್ನ ನನಸು ಮಾಡುವಕ್ಕೋಸ್ಕರ ಭಾರತ ದೇಶಾದ್ಯಂತ ಭಾರತೀಯ ಭೀಮಸೇನೆ ಸಂಘಟನೆಯನ್ನು ಹುಟ್ಟಿ ಹಾಕಿರುತ್ತಾರೆ ಈ ಸಂಘಟನೆಯ ತತ್ವ ಸಿದ್ಧಾಂತಗಳು ಅಚ್ಚುಕಟ್ಟಾಗಿ ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಎಲ್ಲರೂ ಸರಿಸಮಾನವಾಗಿ ಬಡವರ ಮೇಲೆ ಅನ್ಯಾಯವಾದಲ್ಲಿ ನ್ಯಾಯಕ್ಕಾಗಿ ಹೋರಾಡುವ ಅದು ಭಾರತೀಯ ಭೀಮಸೇನೆ ಸಂಘಟನೆ ಈ ಸಂಘಟನೆಯಲ್ಲಿ ದೊಡ್ಡ ದೊಡ್ಡ ತತ್ವಜ್ಞಾನಿಗಳು ಬುದ್ಧಿಜೀವಿಗಳು ಅಂಬೇಡ್ಕರ್ ಅನ್ವಯಗಳು ಮಾಹನೀಯರು ಹಲವಾರು ಗಣ್ಯರು ಇದ್ದಾರೆ ಈ ಸಂಘಟನೆಯಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡುತ್ತೇವೆಂದು ಸಂಘಟನೆಯ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಅಶೋಕ್ ಮಾಳಿಗೆಯವರು ತನ್ನ ಹಿತನುಡಿಗಳು ನುಡಿದರು ರಾಷ್ಟ್ರೀಯ ಅಧ್ಯಕ್ಷರ ಆದೇಶ ಮೇರೆಗೆ ರಾಷ್ಟ್ರೀಯ ಉಪಾಧ್ಯಕ್ಷರು ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರು ಬೀದರ್ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರು ಸಮ್ಮುಖದಲ್ಲಿ ಬಾಲ್ಕಿಯ ಪ್ರವಾಸಿ ಮಂದಿರದಲ್ಲಿ ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ನೂತನವಾಗಿ ತಾಲೂಕು ಪದಾಧಿಕಾರಿಗಳು ಆಯ್ಕೆ ಮಾಡಿರುತ್ತಾರೆ ನೂತನ ತಾಲೂಕು ಅಧ್ಯಕ್ಷರಾದ ವಿಲಾಸ್ ಅರ್ಜುನ್ ಮೋರಿಯವರು ಇನ್ನು ಹಲವಾರು ಪದಾಧಿಕಾರಿಗಳು ಇದೇ ಸಭೆಯಲ್ಲಿ ಆಯ್ಕೆ ಮಾಡಿರುತ್ತಾರೆ ಭಾರತೀಯ ಭೀಮಸೇನೆ ಸಂಘಟನೆಯನ್ನ ಎಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ಸಂಘಟನೆಯನ್ನ ಬಲಪಡಿಸಬೇಕೆಂದು ರಾಜ್ಯ ಅಧ್ಯಕ್ಷರು ಕಿವಿಮಾತು ಹೇಳಿದ್ದಾರೆ ಬಡವರ ನ್ಯಾಯಕ್ಕಾಗಿ ಅನ್ಯಾಯದ ವಿರುದ್ಧ ಯಾವುದೇ ವಿಷಯವಾಗಲಿ ಅದನ್ನ ಸರಿಪಡಿಸಿ ಬಡವರಿಗೆ ನ್ಯಾಯ ದೊರಕಿಸುವವರಿಗೂ ನಾವು ಹೋರಾಟ ಮಾಡುತ್ತೇವೆ ಎಂದು ಜಿಲ್ಲಾಧ್ಯಕ್ಷರು ತನ್ನ ಉಪದೇಶವನ್ನ ನುಡಿದರು ನೂತನವಾಗಿ ಆಯ್ಕೆಯಾಗಿರುವ ತಾಲೂಕು ಅಧ್ಯಕ್ಷರಾದ ವಿಲಾಸ್ ಮೋರಿ ಅವರು ನನಗೆ ರಾಷ್ಟ್ರಮಟ್ಟ ಸಂಘಟನೆಯಲ್ಲಿ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದಕ್ಕೆ ರಾಷ್ಟ್ರಮಟ್ಟದ ನಾಯಕರಿಗೂ ರಾಜ್ಯ ಮಟ್ಟ ನಾಯಕರಿಗೂ ಜಿಲ್ಲಾ ಮಟ್ಟ ನಾಯಕರಿಗೂ ನನ್ನ ವತಿಯಿಂದ ಹಾಗೂ ತನ್ನ ತಾಲೂಕು ಸಮಿತಿ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳುತ್ತೇನೆ ಎಂದರು ಮಾಧ್ಯಮದ ಮುಖಾಂತರ ತಿಳಿಸಿರುತ್ತಾರೆ ವರದಿ ಸತೀಶ್ ಕುಮಾರ್ ಕಲಾ ಪೀದರ್ ಮಹಾತ್ಮ ಬುದ್ಧ ಅವರೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಈ ದೇಶದಲ್ಲಿ ಸುಮಾರು ಸಂಘಟನೆಗಳಿವೆ ಎಲ್ಲ ಸಂಘಟನೆಗಳು ಎಲ್ಲ ಮಹಾಪುರುಷರ ವಿಚಾರಗಳನ್ನು ಹೇಳುತ್ತಾ ಕೆಲಸ ಮಾಡ್ತಾ ಇದ್ದಾವೆ ಅದ್ರ ಜೊತೆ ನಾವು ಭಾರತೀಯ ಭೀಮ್ಸೇನ ಹುಲೆ ಅಂಬೇಡ್ಕರ್ ಶಾಹು ಮಹಾರಾಜ್ ಮತ್ತು ಬಿ ಶ್ಯಾಮಸುಂದರ್ ಅವರ ವಿಚಾರ ಇಟ್ಕೊಂಡು ನಾವು ಹೋರಾಟ ಮಾಡ್ತಿದ್ದೀವಿ ಇಂದು ಹಾಲ್ಕಿಯಲ್ಲಿ ಯಾವುದೇ ಸಮಸ್ಯೆಗಳಾದಾಗಲಿ ಅದ್ರ ಬಗ್ಗೆ ನಮ್ಮ ತಾಲೂಕಾ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅದಕ್ಕೆ ಸ್ಪಂದನೆ ಕಾನೂನಾನ ಚೌಕಟ್ಟಿನಲ್ಲಿ ಅದಕ್ಕೆ ಪರಿಹಾರ ಅಂತ ತಿಳ್ಕೊಂಡು ನಮ್ಮದು ನಾವು ಈ ಪತ್ರಿಕಾ ಮುಖಾಂತರ ಹೇಳಬೇಕು ಹಲವಾರು ಡಿ ಎಸ್ ಎಸ್ ಇದ್ದಿರಬೇಕು ಹಲವಾರು ಸಂಘಟನೆಗಳನ್ನು ಇದ್ದಿರಬೇಕು ಆ ಸಂಘಟನೆ ಹೆಸರಿಗೆ ಅವ ಎಲ್ಲ ಸಂಘಟನೆಗಳು ತಮ್ಮ ಏನೇ ದಲಿತರು ಬಗ್ಗೆ ಆಗಲಿ ದಲಿತರಿಗೆ ಎಲ್ಲರ ಆಗ್ಯದ ದಲಿತರ ಸಲುವಾಗಿ ಹೋರಾಟ ಮಾಡಬೇಕಂಬ ಸಂಘಟನೆಗಳು ಏನು ಆಯ್ಕೆ ಇಲ್ಲ ಯಾರು ಅದರ ಸಲುವಾಗಿ ಏನಪ್ಪ ಅಂದ್ರೆ ನನಗೆ ಸಿಂಧೆ ಸರು ಮಾಳಿಗೆ ಸರು ಇದನ್ನು ನೀವು ಒಳ್ಳೆಯದು ರೀತಿಯಿಂದ ಬೆಳೆಸ್ಕೊಂಡು ಹೋಗಬೇಕು ಒಳ್ಳೆಯ ರೀತಿಯಿಂದ ಯಾವುದೇ ಸಂಘ ಸಲುವಾಗಿ ಬಂದರೂ ಎಲ್ಲೇ ಇರಲಿ ಯಾವುದೇ ರೀತಿಯಾಗಿ ಆಗಲಿ ನೀವು ಹೋರಾಟ ಮಾಡ್ಬೇಕಂತ ಹೇಳಿ ನನಗೆ ಆಯ್ಕೆ ಮಾಡ್ಯಾರ ಅವ್ರಿಗೆ ನಾನು ಋಣ ತೀರಿಸ್ತೇನೆ ನಾನು ಸಂಘಟನಾ ಬಗ್ಗೆದಾಗ ಹೋರಾಟ ಮಾಡ್ತೀನಿ ದಲಿತರಿಗೆ ಎಲ್ಲೇ ಆಗಲಿ ಅವ್ರಿಗೆ ನ್ಯಾಯ ಅಂಥದ್ದು ನಾನು ಮಾರ್ಗದರ್ಶನ ಕೊಡ್ತೀನಿ ನಾನು ಆದೋಟ್ ಮಟ್ಟಿಗೆ ಏನಪ್ಪ ಅಂದ್ರೆ ಪೊಲೀಸ್ ಠಾಣೆ ಆಗಲಿ ಎಲ್ಲೇ ಆಗಲಿ ಅವ್ರಿಗೆ ನ್ಯಾಯ ಸಿಗಬೇಕಂತ ಹೇಳಿ ನಾನು ಏನೇ ಆಗಲಿ ನಾ ಎಲ್ಲೋರಿಗೆ ತೊಗೊಂಡು ಪದಾಧಿಕಾರಿಗಳಿಗೆ ತೊಗೊಂಡು ಏನಪ್ಪ ಜಿಲ್ಲಾದವರಿಗೆ ಮಾತು ಕನ್ವಿನ್ಸ್ ಮಾಡಿ ನಾ ಈ ಸಂಘಟನೆಯನ್ನು ಅಂತ ಹೇಳಿ ನಾನು ಎರಡು ಮಾತು ಮುಗಿತೀನಿ ಎಲ್ಲೋರಿಗೆ ಜೈ ಭೀಮ್ ಪ್ರಜಾಮತ ನ್ಯೂಸ್ ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ ಜ್ಯೋತಿಷ್ಯ ಆಧ್ಯಾತ್ಮಿಕ ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ ಕೇವಲ ರಾಜಕೀಯ ಕಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ನವೀಕರಿಸಲು ಮಾತ್ರವಲ್ಲ ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ